ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಒಂಬತ್ತು ಐವತ್ತೈದು. ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು, ಸ್ವಲ್ಪ ಬಿಸಿಲುಂಟು, ಸ್ವಲ್ಪ ಗಾಳಿ ಸಹ ಬರ್ತಾ ಉಂಟು. ಈಗ ದೂರ ಹೋಗುದು ನಾನು, ಪೆರ್ಲಕ್ಕೆ ಹೋಗುದು. ಪೆರ್ಲದಲ್ಲಿ ಸ್ವಲ್ಪ ಕೆಲಸ ಉಂಟು, ಮುಗಿಸಿ ಬರುವಾಗ ಸ್ವಲ್ಪ ಲೇಟ್ ಆಗ್ಬೋದು. ಅದೇ ರೀತಿ ಇವತ್ತು ಕ್ಲೈಮೇಟ್ ನೋಡಿ, ಆಚೆ ಸೈಡಿನಲ್ಲಿ ಒಳ್ಳೆ ರೀತಿಯಲ್ಲಿ ಮೋಡ ಉಂಟು, ಈ ಸೈಡಲ್ಲಿ ಒಳ್ಳೆ ರೀತಿಯಲ್ಲಿ ಕ್ಲಿಯರ್ ಆಗಿ ಉಂಟು. ನಾನೀಗ ಪೆರ್ಲಕ್ಕೆ ಹೋಗಿ ಮತ್ತೆ ಬರುವ ಆಯ್ತಾ.
One hour later.
ಮಳೆ ಬಂತು ಫ್ರೆಂಡ್ಸ್. ಅದೇ ರೀತಿ ಪೆರ್ಲಕ್ಕೆಲ್ಲ ಹೋಗಿ ಆಯಿತು. ಪೆರ್ಲದಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಬರುವಾಗ ಸ್ವಲ್ಪ ಗಂಟೆ ಟೈಮ್ ಆಯಿತು. ಅದೇ ರೀತಿ ನಾನು ಎ ಟಿ ಎಮ್ಗೆ ಹೋಗಿದ್ದೆ. ಪೆರ್ಲದಲ್ಲಿ ಮೂರು ಎ ಟಿ ಎಮ್ ಉಂಟು. ಮೊದಲು ಒಂದು ಎ ಟಿ ಎಮ್ಗೆ ಹೋದೆ, ಅದರಲ್ಲಿ ಹಣ ಇರಲಿಲ್ಲ. ಅದು ಹೇಳಿತು ಹೆಲ್ಮೆಟ್ ತೆಗಿ, ಮಾಸ್ಕ್ ತೆಗಿ ಎಲ್ಲ ಹೇಳಿತು. ಅದರಲ್ಲಿ ಹಣ ಇರಲಿಲ್ಲ. ಒಮ್ಮೆ ಹಣ ಹೋಯ್ತು, ಹಣ ಹೋಯ್ತು, ಮತ್ತೆ ಹಣ ಬಂತು. ಮತ್ತೊಂದು ಎ ಟಿ ಎಮ್ಗೆ ಹೋಗಿ ಹಣ ಎಲ್ಲ ತೆಗೆದು ಬರುವಾಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಹನ್ನೊಂದು ಗಂಟೆ ಆಯಿತು. ಈಗ ದೊಡ್ಡ ಮಳೆ ಬರ್ತಾ ಉಂಟು. ಈ ಸೈಡಿನಲ್ಲಿ ಮೋಡ ಇಲ್ಲ. ನಾನು ಹೋಗುವಾಗ ಮಳೆ ಇರಲಿಲ್ಲ, ಈಗ ಮಳೆ ಬಂತು. ಈಗ ಸೀದಾ ಮನೆಗೆ ಹೋಗುವ ಆಯ್ತಾ. ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಐದು ಗಂಟೆ ಆಯಿತು. ಚಾ ಎಲ್ಲ ಕುಡಿದೇ ಆಯಿತು. ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಲಕ್ಷಣ ಉಂಟು. ಇವತ್ತು ನಾವು Udupi ಬಗ್ಗೆ ಮಾತಾಡೋ. Udupi ಎಲ್ಲಿರುವುದು ಹೇಳ್ತೇನೆ. ಇದೊಂದು ಜಿಲ್ಲೆ ಆಗಿದೆ, ಎಲ್ಲಿರುವುದು ಹೇಳ್ತೇನೆ. ಭಾರತದ ಕರ್ನಾಟಕ ರಾಜ್ಯದಲ್ಲಿರುವ ಒಂದು ಜಿಲ್ಲೆ ಆಗಿದೆ Udupi. ಮಂಗಳೂರಿಂದ ಕೇವಲ ಐವತ್ತೈದು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವುದು Udupi. Udupi ಯಾಕೆ ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲಿ Udupi ಶ್ರೀಕೃಷ್ಣ ಟೆಂಪಲ್ ಉಂಟು, ಅದಕ್ಕೆ ತುಂಬಾ ಫೇಮಸ್ Udupi. Udupi ಎಂಬ ಸ್ಥಳಕ್ಕೆಂದು ತುಳುವಿನಲ್ಲಿ ಹೆಸರುಂಟು, ಒಡಿಪು ಅಂತ ಹೇಳುತ್ತಾರೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡೋದು ಒಂದು ಮಿನಿ vlog. Udupi ಗೆ ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಉಂಟು? ನಾಲ್ನೂರ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿ ಇರುವುದು. ಮಂಗಳೂರಿಂದ ಕೇವಲ ಐವತ್ತೈದು ಅರವತ್ತು ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ Udupi. Udupi ಟೋಟಲ್ ಏರಿಯಾ ಎಷ್ಟುಂಟು? ಸಿಟಿ ಮಾತ್ರ ಹೇಳುದು ಅರವತ್ತೆಂಟು ಪಾಯಿಂಟ್ ಇಪ್ಪತ್ತೈದು ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವುದು. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ಇಪ್ಪತ್ತೇಳು ಮೀಟರ್ ಎತ್ತರದಲ್ಲಿ ಒಂದು ಸಿಟಿ ಆಗಿದೆ. ಈ ಒಂದು ಪ್ಲೇಸ್ ಆಗಿದೆ ಇಂದು Udupi.
Udupi ಅಷ್ಟು ವೈಬಿರೋ ಒಂದು ಪ್ಲೇಸ್, ಎಲ್ಲರಿಗೂ ಗೊತ್ತಿರ್ಬೋದು. ಉಡುಪಿಯವರು ಎಷ್ಟು ಜನ ಇದ್ರೆ ಅಂತ ಹೇಳಿ. ಇದು ತುಳುನಾಡಿನಲ್ಲಿ ಬರುವ ಒಂದು ಪ್ಲೇಸ್ ಆಗಿದೆ Udupi. ಉಡುಪಿಯಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡುತ್ತಾರೆ? ಮೈನಾಗಿ ತುಳು ಮಾತಾಡುತ್ತಾರೆ, kannada, ಕೊಂಕಣಿ, ಮರಾಠಿ, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡುವ ಒಂದು ಪ್ಲೇಸ್ ಆಗಿದೆ. ಕೆಲವರು ತಮಿಳು ಸಹ ಮಾತಾಡುತ್ತಾರೆ. ಅಷ್ಟು ವೈಬಿರೋ ಒಂದು ಪ್ಲೇಸ್ ಆಗಿದೆ Udupi. ಉಡುಪಿಯಲ್ಲಿ ಎರಡು ಸಾವಿರದ ಹನ್ನೊಂದರ ಪ್ರಕಾರ ಜನಸಂಖ್ಯೆ ಎಷ್ಟು? ಇಲ್ಲಿ ಸಿಟಿಯಲ್ಲಿ ಮಾತ್ರ ಇಪ್ಪತ್ತೊಂದು ಸಾವಿರ ಜನಸಂಖ್ಯೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ಉಡುಪಿಯಲ್ಲಿ ಮೈನ್ ಆಗಿ ಫುಡ್ ಯಾವುದು, ಫೇಮಸ್ ಫುಡ್ ಯಾವುದು? ಮಸಾಲೆ ದೋಸೆ ಎಲ್ಲರಿಗೂ ಗೊತ್ತಿರ್ಬೋದು. ದೊಡ್ಡ ದೋಸೆ, ಒಳ್ಳೆ ಟೇಸ್ಟ್ ಇರ್ತದೆ, ಮಸಾಲೆ ದೋಸೆ ಫೇಮಸ್. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಮೈನ್ ಆಗಿ ಕೃಷಿ ಯಾವುದು ಮಾಡ್ತಾರೆ? ಕೃಷಿ ಮಾಡ್ತಾರೆ ಮೈನ್ ಆಗಿ, ಮತ್ತೆ ಮೀನುಗಾರಿಕೆ ಮಾಡ್ತಾರೆ ಅಂತ ಗೋಡಂಬಿ ಕೃಷಿ ಉಂಟಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಉಡುಪಿಯಲ್ಲಿ ಮತ್ತೊಂದು ಕಸುಬು ಉಂಟು. ಯಾವ ಕಸುಬು ಅಂದ್ರೆ ಕೈ ಮಗ್ಗ ಕಸುಬು ಉಂಟು ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಕೈ ಮಗ್ಗ ನಮ್ಮ ಊರಲ್ಲಿ ಸಹ ಉಂಟು. ಉಡುಪಿಗೆ ಹತ್ತಿರದ ವಿಮಾನ ನಿಲ್ದಾಣ ಯಾವುದು? ಮಂಗಳೂರು. ಐವತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವುದು ವಿಮಾನ ನಿಲ್ದಾಣ ಉಡುಪಿಗೆ. ಇವತ್ತಿನ ಮಿನಿ ಲಾಗ್ನಲ್ಲಿ ಉಡುಪಿಯ ಬೇಸಿಕ್ ಮಿನಿ ಇನ್ಫಾರ್ಮೇಶನ್ vlog. ಅದೇ ರೀತಿ ಹೇಳ್ಬೇಕಾದ್ರೆ ಈ ಮಳೆ ಬರುವಾಗ ನಮ್ಮ ಊರಿನಲ್ಲಿ ಎಲ್ಲರ ಊರಲ್ಲಿ ಗೇರು ಬೀಜ ಎಲ್ಲರಿಗೂ ಗೊತ್ತಿರ್ಬೋದು. ಗೇರು ಬೀಜದ ಮರದ ಅಡಿಯಲ್ಲಿ ಚಿಕ್ಕ ಚಿಕ್ಕ ಅದರ ಬೊಂಡು ಅಂತ ಹೇಳ್ತಾರೆ ತುಳುವಿನಲ್ಲಿ, ಅದು ಸಿಗ್ತದೆ. ಸಿಕ್ಕಿದ್ರೆ ನೋಡುವ. ನಮ್ಮೂರಲ್ಲಿ ಎರಡು ಮರ ಉಂಟು, ಇದು ಬೇರೆಯವರ ಮರ. ಅದರ ಅಡಿಭಾಗದಲ್ಲಿ ಒಳ್ಳೆ ರೀತಿಯಲ್ಲಿ ಬೀಜದ ಬೊಂಡು, ಬೊಂಡು ಅಂತ ಹೇಳ್ತಾರೆ, ಬೀಜ ಬೊಂಡು, ಬೀಜಯ ಗೋಡಂಬಿ ಅಂತ ಅದು ಸಿಗ್ತದೆ ಮಳೆ ಬರುವಾಗ. ಅದೊಳ್ಳೆ ಗಿಡ ಆಗುವ ಟೈಮಲ್ಲಿ ಅದರಲ್ಲಿ ಬೀಜ ಇರ್ತದೆ, ಅದು ನಿಮಗೆ ತೋರಿಸ್ತೇನೆ. ಇದು ಬೇರೆಯವರ ಮರ, ಬೇಕಾದ್ರೆ ಒಮ್ಮೆ ನೋಡಿಕೊಂಡು ಬರುವ. ಸಿಕ್ಕಿದ್ರೆ ನಮ್ಮ ಲಕ್ಕಿ ಇಲ್ಲಿ ಇರ್ತದೆ. ಅದನ್ನೆಲ್ಲ ನಮ್ಮೂರಿನ ತುಳುನಾಡಿನಲ್ಲೆಲ್ಲ ಪದಾರ್ಥ ಎಲ್ಲ ಮಾಡ್ತಾರೆ, ಒಳ್ಳೆ ಟೇಸ್ಟ್ ಇರ್ತದೆ. ಈ ಗೇರು ಬೀಜದ ಮರದ ಅಡಿಭಾಗದಲ್ಲಿ ಆ ಬೊಂಡು ಸಿಗ್ತದೆ. ಅದು ತುಳುವಿನಲ್ಲಿ ಬೊಂಡು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಗೋಡಂಬಿ ಬೀಜ. ಒಂದು ಸಸಿ ಆಗುವಾಗ ಅದರಲ್ಲಿ ಒಂದು ಬೀಜ ಆಗ್ತದೆ, ಅದನ್ನು ತಿನ್ಲಿಕ್ಕೆ ಒಳ್ಳೆ ಉಯಿ ಬಿಡ್ತದೆ. ಅದನ್ನೆಲ್ಲ ಪದಾರ್ಥ ಎಲ್ಲ ಮಾಡ್ತಾರೆ, ಒಳ್ಳೆ ಟೇಸ್ಟ್ ಇರ್ತದೆ. ನಿನ್ನೆ ನಮ್ಮ ಮನೇಲಿ ಆ ಪದಾರ್ಥ ಸೂಪರ್ ಆಗಿತ್ತು. ಅಮ್ಮ ಒಳ್ಳೆ ರೀತಿಯ ಆ ರೀತಿಯ ಒಂದು ಪದಾರ್ಥ ಎಲ್ಲ ಮಾಡ್ತಾರೆ, ಅದು ಒಳ್ಳೆ ಟೇಸ್ಟ್ ಇರ್ತದೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಪದಾರ್ಥ ಮಾಡಿದ್ರೆ ಒಳ್ಳೆ ಟೇಸ್ಟ್ ಇರ್ತದೆ. ಇಲ್ಲಿ ಯಾವುದು ಕಾಣುದಿಲ್ಲ ಬೀಜದ ಬೊಂಡು, ಒಂದು ಸಹ ಕಾಣುದಿಲ್ಲ ಬೀಜದ ಬೊಂಡು. ಇಲ್ಲಿ ಇದ್ರೆ ನಮ್ಮ ಲಕ್ಕಿ, ಇಲ್ಲದ್ರೆ ಗೋಡಂಬಿ ಕಾಣುದಿಲ್ಲ. ಅದೊಂದು ಮುಂಗೆ ಬರ್ತದೆ, ಮುಂಗೆ ಮುಂಗೆ ಸಸಿ ತರ ಇರ್ತದೆ.
ಹಾಯ್ ಫ್ರೆಂಡ್ಸ್, ಒಂದು ಸಹ ಬೀಜದ ಬೊಂಡು. ಬೀಜದ ಬೊಂಡು ಅಂದ್ರೆ ಗೇರು ಹಣ್ಣಿನ ಒಂದು ಬೊಂಡು ಅಂತ ಹೇಳ್ತಾರೆ. ಸಸಿ ತರ ಇರ್ತದೆ, ಅದರಲ್ಲಿ ಎರಡು ಬೀಜ ಇರ್ತದೆ. ಅದನ್ನು ತಿನ್ಲಿಕ್ಕೆ ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇರ್ತದೆ. ಅದೇ ರೀತಿ ಹೇಳ್ಬೇಕಾದ್ರೆ ಇದು ಮಳೆ ಬರುವ ಟೈಮಲ್ಲಿ ಅದರ ಸಸಿ ಆಗ್ತದೆ, ಅದರ ಎರಡು ಭಾಗದಲ್ಲಿ ಇರ್ತದೆ, ಅದು ಒಳ್ಳೆ ರೀತಿ ಟೇಸ್ಟ್ ಇರ್ತದೆ. ಒಂದು ಸಹ ಸಿಗ್ಲಿಲ್ಲ, ಅದರ ಫೋಟೋ ಇದ್ರೆ ಸೈಡ್ಗೆ ಹಾಕ್ತೇನೆ. ಇವತ್ತಿನ ಚಿಕ್ಕ ಒಂದು ಮಿನಿ vlog ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.